Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Siri devotional Talksಲ್ಲಿ ನೀವು ನಿಮ್ಮ ಆಶೀರ್ವಾದ, ಪ್ರೀತಿ ಎಲ್ಲ ತೋರಿಸಿದ್ದೀರಾ. ಸಾಯಿಬಾಬಾ ವಿಡಿಯೋಸನ್ನು ಕೂಡ ನೀವು ಹಾಕಿ ಅಕ್ಕ ಅಂತ ತುಂಬ ಜನ ಕಮೆಂಟ್ ಮಾಡಿರೋದ್ರಿಂದ Guru devotional talks ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ ಸ್ನೇಹಿತರೆ. ಆ ಚಾನಲ್ಗೂ ಕೂಡ ನೀವು ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ತೋರಿಸಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಈಗ ನಮಗೆ ಇದೇ ಹದಿನಾಲ್ಕನೇ ತಾರೀಕು ಅಮೃತ ಸಿದ್ಧಿ ಯೋಗ ಬಂದಿದೆ. ಅಮೃತ ಸಿದ್ಧಿ ಯೋಗದ ದಿನ ನೀವು ತುಂಬ ಸರಳ ವಿಧಾನದಲ್ಲಿ ಯಾವುದೇ ಖರ್ಚಿಲ್ಲದೆ ಬಹಳ ಪವರ್ಫುಲ್ಲಾದಂಥ ಸಣ್ಣ ಪರಿಹಾರನ ತಿಳಿಸ್ತಾ ಇದ್ದೀನಿ. ದೀಪ ಹಚ್ಚಿದಾಗ ಆ ದೀಪಕ್ಕೆ ಎರಡು ಪವರ್ಫುಲ್ ವಸ್ತುಗಳನ್ನು ಹಾಕಿ. ಮನೆಯಲ್ಲಿ ನಿಮಗೆ ಏನು ಕೋರಿಕೆ ಇರುತ್ತೆ ನೋಡಿ, ಅದನ್ನು ಯಾವ ರೀತಿ ಆ ದಿನ ಹೇಳ್ಕೊಳ್ಬೇಕು, ಯಾವ ರೀತಿ ಈ ಸಣ್ಣ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದು ನಾನಿಲ್ಲಿ ತಿಳಿಸ್ತೀನಿ. ಯಥಾವತ್ತಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲೂ ಹಾಗೂ ಗೋಧೂಳಿ ಸಮಯದಲ್ಲಿ ದೀಪಾರಾಧನೆ ಮಾಡ್ತೀವಿ. ನೀವು ಎಲ್ಲ ಪೂಜೆ ಮಾಡಿ ದೀಪ ಹಚ್ಚಿದ ಮೇಲೆ ನಿಮ್ಮ ದೇವರ ಮನೆಯಲ್ಲಿ ನೀವು ಯಾವ ರೀತಿ ದೀಪ ಹಚ್ಚಿರ್ತೀರೋ ತೊಂದರೆ ಇಲ್ಲ. ಒಂದು ದೀಪ ಹಚ್ಚಿರ್ತೀರೋ ಅಥವಾ ಎರಡು ದೀಪ ಹಚ್ಚಿರ್ತೀರೋ ಅದು ನಿಮ್ಮ ಇಷ್ಟ. ಆ ದೀಪಕ್ಕೆ ಈ ಪವರ್ಫುಲ್ ವಸ್ತುಗಳನ್ನು ಹಾಕಿ ಯಾವ ರೀತಿ ನೀವು ಕೇಳ್ಕೊಳ್ಬೇಕು ಅನ್ನೋದು ನಾನಿಲ್ಲಿ ತಿಳಿಸ್ತೀನಿ. ನಮ್ಮ ಎರಡೂ ಕೈಗಳಲ್ಲಿ, ಅಂದರೆ ಮೊದಲು ಎಡಗೈಯಲ್ಲಿ ಮೊಗ್ಗಿರುವಂಥ ನಾಲ್ಕು ಲವಂಗಗಳನ್ನು ತೆಗೆದುಕೊಳ್ಳಿ, ಕರ್ಪೂರ ಒಂದು ಎರಡು ಬಿಲ್ಲೆ ತೆಗೆದುಕೊಳ್ಳಿ. ಈ ಎರಡೂ ವಸ್ತುಗಳು ದೀಪಕ್ಕೆ ಹಾಕಿದಾಗ ಬಹಳ ಶಕ್ತಿದಾಯಕವಾಗಿರುತ್ತೆ. ಹಾಕೋದಕ್ಕೂ ಮುಂಚೆ ನಮ್ಮ ಕೈಯಲ್ಲಿ ಇಟ್ಕೊಂಡು ನಾವು ಅಫರ್ಮೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಮಕ್ಕಳು ಸರಿಯಾಗಿ ಕೇಳ್ತಾ ಇಲ್ಲ, ಎದೆ ಉದ್ದ ಬೆಳೆದಿದ್ದಾರೆ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ. ತುಂಬ ಜನ ಈಗ ನಾವು ನೋಡ್ತಾ ಇರ್ತೀವಿ ಸೊಸೈಟಿಯಲ್ಲಿ ಪೇರೆಂಟ್ಸು ತುಂಬ ಕಷ್ಟಪಟ್ಟು ನಮ್ಮ ಹಾದಿಯಲ್ಲಿ ಅವರು ಬರಬಾರ್ದು. ಯಾಕಂದರೆ ನಾವು ಅವಮಾನ ಪಟ್ಟಿದ್ದೀವಿ, ಕಷ್ಟಪಟ್ಟಿದ್ದೀವಿ, ನೋವು ತಿಂದಿದ್ದೀವಿ, ನಮ್ಮ ಥರ ಆಗಬಾರ್ದು, ಚೆನ್ನಾಗಾಗಲಿ ಅಂತಂದ್ಬಿಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ಬೆಳೆಸಿರ್ತಾರೆ, ವಿದ್ಯಾಭ್ಯಾಸ ಕೊಟ್ಟು. ಅವರು ಬೆಳೆದ ಮೇಲೆ ಸರಿಯಾಗಿ ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡಲ್ಲ, ಜವಾಬ್ದಾರಿ ವಹಿಸ್ಕೊಳ್ತಾ ಇರಲ್ಲ, ತುಂಬ ನೋವಲ್ಲಿರ್ತಾರೆ ಪೇರೆಂಟ್ಸು. ಅಥವಾ ಮನೆಯಲ್ಲಿ ಯಾರಾದರೂ ಹಿರಿಯರೇ ಆಗಿರಬಹುದು, ಮನೆಯ ಸದಸ್ಯರೇ ಆಗಿರಬಹುದು, ಏನೂ ಜವಾಬ್ದಾರಿ ತಗೊಳ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ ಮನೆಯಲ್ಲಿ, ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ.
ನಾವು ದುಡಿದ ಹಣದಲ್ಲಿ ಆದಾಯ ಹೆಚ್ಚಾಗ್ತಾ ಇಲ್ಲ, ಸಂಬಳ ಎಲ್ಲೂ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ, ಹೋಗ್ತಾ ಇದ್ದೀವಿ ಆದರೆ ನಮ್ಮ ಕಷ್ಟಕ್ಕೆ ತಕ್ಕ ಫಲ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಮನೆಯಲ್ಲಿ ಏನೇ ಕೆಲಸಗಳು ಮಾಡೋಕ್ಕೋದ್ರೂ ವಿಳಂಬ ಆಗ್ತಾ ಇದೆ, ಕೈಗೆ ಎತ್ಕೊಂಡಿರೋ ಕೆಲಸಗಳಲ್ಲಿ ಸೋಲು ನೋಡ್ತಾ ಇದ್ದೀವಿ, ಎಲ್ಲರೂ ನಮ್ಮನ್ನು ದೂರ ಮಾಡ್ಕೊಂಡಿದ್ದಾರೆ, ಸಂಬಂಧಗಳಿಂದ ದೂರ ಆಗಿದ್ದೀವಿ, ನೋಡ್ತಾ ಇರ್ತೀವಿ ಸ್ನೇಹಿತರೆ, ಎಲ್ಲ ಕಳ್ಕೊಂಡು ಒಬ್ಬಂಟಿಯಾಗಿ ಇದ್ದೀವಿ, ನಮಗೆ ಯಾರೂ ಇಲ್ಲ ಅಂತ ತುಂಬ ಜನ ಲೋನ್ಲಿ ಫೀಲ್ ಆಗ್ತಾ ಇರ್ತಾರೆ. ಅವರೆಲ್ಲ ತಪ್ಪದೆ ಅಮೃತ ಸಿದ್ಧಿ ಯೋಗದ ದಿನ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಇದನ್ನೆಲ್ಲ ನಿಮ್ಮ ಕೈಯಲ್ಲಿ ನಾಲ್ಕು ಲವಂಗ, ಮುಗ್ಗಿರುವಂಥ ಲವಂಗ, ಕರ್ಪೂರ ಎರಡೂ ನೋಡಿ ಈ ರೀತಿ ಕೈಯಲ್ಲಿ ಎಡಗೈಯಲ್ಲಿ ಇಟ್ಕೊಳ್ಳಿ, ಬಲಗೈ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಕೊಂಡು ಅಪರ್ಮೇಷನ್ನು ಈ ರೀತಿ ನಾನು ಎಕ್ಸಾಂಪಲ್ ಹೇಳಿದೆ, ನಿಮಗೆ ಏನು ಅಗತ್ಯ ಇದೆ ನೋಡಿ ಅದನ್ನು ಕೇಳ್ಕೊಳ್ಳಿ. ಕೇಳಿಕೊಂಡು ನಮ್ಮ ಕೋರಿಕೆಗಳನ್ನು ನೀನು ಬಹುಬೇಗ ನೆರವೇರಿಸು ತಾಯಿ. ಈ ಎರಡು ಶಕ್ತಿಯುತವಾದ ಪವರ್ಫುಲ್ಲಾದ ವಸ್ತುಗಳನ್ನು ದೀಪದಲ್ಲಿ ಹಾಕ್ತಾ ಇದ್ದೀನಿ, ನಮ್ಮ ಮನೆ ಬೆಳಗಿಸು ತಾಯಿ ಅಂತ ಕೇಳ್ಕೊಳ್ಬೇಕು ಸ್ನೇಹಿತರೆ. ಅದನ್ನು ಕೇಳಿಕೊಂಡು ಒಂದೊಂದೇ ಲವಂಗ ಹಾಗೂ ಕರ್ಪೂರ ನೀವು ಎರಡೂ ದೀಪಗಳು ಹಚ್ಚಿದ್ರೂ ಎರಡಕ್ಕೂ ಹಾಕಿ, ಅಥವಾ ಒಂದೇ ಕಾಮಾಕ್ಷಿ ದೀಪ ಥರ ನಾವು ಹಚ್ಚಿದ್ದೀವಿ ಅಂತ ಹೇಳಿದ್ರೂ ತೊಂದರೆ ಇಲ್ಲ. ಹಚ್ಚಿ ಹಚ್ಚಿದ ಮೇಲೆ ನೀವು ಯಥಾವತ್ತಾಗಿ ನೀವು ಪೂಜೆ ಅದು ಇದೆಲ್ಲ ಮಾಡ್ಕೊಂಡ ಮೇಲೆ ಈ ಪರಿಹಾರ ಮಾಡ್ಕೊಳ್ಳಿ. ಅದೇ ದೀಪಕ್ಕೆ ಈ ಎರಡು ವಸ್ತುಗಳನ್ನು ಹಾಕೋದಕ್ಕೂ ಮುಂಚೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಈ ಅಫರ್ಮೇಷನ್ನು ಮಾಡಿಕೊಂಡು ನೀವು ದೀಪದಲ್ಲಿ ಹಾಕಿ. ಆ ಆ ಪವರ್ಫುಲ್ ವಸ್ತುಗಳು ದೀಪದ ಜೊತೆ ಕರ್ಗೋಗುತ್ತೆ. ಅಂದರೆ ಅದು ಕರಗಿದ್ರೂ ಪರವಾಗಿಲ್ಲ, ಕರಗಿಲ್ಲ ಅಂದರೂ ಪರವಾಗಿಲ್ಲ. ಕರ್ಪೂರ ಕರ್ಗೋಗುತ್ತೆ, ಲವಂಗ ಹಾಗೇ ಇರುತ್ತೆ. ತೊಂದರೆನೇ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಇದು ಏನಾಗುತ್ತೆ, ಏನು ಮಾಡಬೇಕು ಅನ್ನುವ ಡೌಟ್ ಎಲ್ಲ ಬೇಡ ಸ್ನೇಹಿತರೆ. ಅದನ್ನು ಯಥಾವತ್ತಾಗಿ ತೆಗೆದುಬಿಟ್ಟು ನೀವು ಬತ್ತಿಗಳು ಮತ್ತು ಇದು ದೀಪನೆಲ್ಲ ಕ್ಲೀನ್ ಮಾಡ್ತೀರಲ್ವ, ಆವಾಗ ಗಿಡಗಳ ಕೆಳಗೆ ಹಾಕಿದರೆ ಆಯಿತು. ಈ ಪರಿಹಾರ ಬಂದು ಅಮೃತ ಸಿದ್ಧಿ ಯೋಗದ ದಿನ ನೀವು ಮಾಡಿಕೊಂಡ್ರೆ ನಿಮಗೆ ಕೋರಿಕೆಗಳು ಅನ್ನೋದು ಬೇಗ ನೆರವೇರಿಸ್ಕೊಳ್ಬಹುದು. ಯಾವಾಗಲೂ ದುಡಿತಾ ಇದ್ದೀವಿ, ಜೇಬು ಖಾಲಿಯಾಗಿರುತ್ತೆ, ಖಾಲಿ ಖಾಲಿ ಅಂತ ನಮಗೆ ಫೀಲ್ ಆಗುತ್ತೆ ನೋಡಿ. ಕಷ್ಟಪಟ್ಟು ದುಡಿತಾ ಇದ್ರೂ ಒಂದೇ ಒಂದು ಪೈಸೆ ಕೂಡ ನಿಲ್ಲಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಈ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಸುಮಾರು ಜನ ಒಂದು ಐದಾರು ನಿಮಿಷ ಇರುತ್ತೆ ಅಷ್ಟೇ ಸ್ನೇಹಿತರೆ, ಪೂರ್ತಿಯಾಗೂ ಕೂಡ ನೋಡಿರಲ್ಲ.
ಆದರೆ ಇಷ್ಟೊತ್ತು ಕಾಯಬೇಕು, ಪೇಷನ್ಸ್ ಕಳ್ಕೊಳ್ತೀವಿ, ಈ ರೀತಿ ಎಲ್ಲ ಮಾತಾಡ್ತಾರೆ. ಎಷ್ಟೆಷ್ಟೋ ಸಮಯನ ವ್ಯರ್ಥ ಮಾಡ್ತಾ ಇರ್ತೀವಿ, ಅದನ್ನು ಕನ್ಸಿಡರ್ ಮಾಡಲ್ಲ. ಯಾವುದಾದ್ರೂ ಒಂದು ಒಳ್ಳೆಯದು ಬಯಸ್ತಾ ಇದ್ದಾರೆ ಅಂದರೆ ಅಲ್ಲಿ ನೂರೆಂಟು ಮಾತುಗಳು ಮಾತಾಡ್ತಾರೆ. ಆ ಥರ ಇರೋರಾದರೆ ವಿಡಿಯೋ ನೋಡೋದಕ್ಕೆ ಹೋಗಬೇಡಿ. ನಿಮಗೆ ಒಂದು ತಾಳ್ಮೆ ಇದೆ, ನಮ್ಮ ಕಷ್ಟಕ್ಕೆ ಪರಿಹಾರ ಸಿಗುತ್ತೆ ದೇವರಲ್ಲಿ ಅನ್ನುವ ನಂಬಿಕೆ ಇಟ್ಕೊಂಡಾದರೆ ನೋಡೋದ್ರಲ್ಲೂ ಅರ್ಥ ಇರುತ್ತೆ. ಹಾಗೆ ನಿಮಗೆ ನೀವು ಮಾಡುವ ಪರಿಹಾರಕ್ಕೆ ತಕ್ಕ ಫಲ ಉಂಟು. ಇಷ್ಟೇ ಈ ಸುಲಭವಾದ ವಿಧಾನ ನೀವು ಕೂಡ ಫಾಲೋ ಮಾಡಿ ಸ್ನೇಹಿತರೆ.